ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ಶುರು ಮಾಡ್ತೀನಿ. ಇವತ್ತಿನ ವ್ಲಾಗ್ ಏನಪ್ಪಾ ಅಂತಂದ್ರೆ ಪಿತೃಪಕ್ಷದ ಪೂಜೆ. ನಮ್ಮ ಮನೇಲಿ ನಮ್ಮ ತಾತ ಅಜ್ಜಿ, ನಮ್ಮ ಮನೆಯವರ ತಾತ ಅಜ್ಜಿ ಮತ್ತೆ ನಮ್ಮ ತಾತ ಅಜ್ಜಿನ ಇವತ್ತು ನಾವು ನಮ್ಮ ಮನೇಲಿ ಪೂಜೆ ಮಾಡ್ತಾ ಇದ್ದೀವಿ. So welcome to my YouTube channel. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವಾಗ ಎಲ್ಲರೂ ನೆಂಟರು ಬರ್ತಾರೆ ಒಬ್ರೊಬ್ರೆ. ಅಷ್ಟರಲ್ಲಿ ನಾನು ಎಲ್ಲ ಕೆಲಸ ಮುಗಿಸಿದಾಯ್ತು. ಇನ್ನೇನಪ್ಪ ಅಂದರೆ ಇನ್ನು ವಡೆ ಹಾಕಬೇಕು ಮತ್ತು ಒಬ್ಬಟ್ಟು ಮಾಡಬೇಕು, ಈ ಎರಡೇ ಕೆಲಸ ಇನ್ನು. ಸೊ ಆಮೇಲೆ ಪೂಜೆಗೆ ರೆಡಿ ಮಾಡಬೇಕು.
ಚಿಕ್ಕ ವಯಸ್ಸಲ್ಲಿ ನಮಗೆ ಈ ಟೈಮಲ್ಲಿ ಸ್ಕೂಲ್ಗೆಲ್ಲ ರಜಾ ಕೊಟ್ಬಿಡ್ತಾಯಿದ್ರು ಎಕ್ಸಾಮ್ ಆಗಿದ ತಕ್ಷಣ. ಸೊ ರಜಾ ಕೊಟ್ಟಿರೋದಕ್ಕೆ ಊರಿಗೆ ಹೋಗ್ತಾಯಿದ್ದೀವಿ ಅಪ್ಪ ಅಮ್ಮನ ಜೊತೆ ಅನ್ನೋದೊಂದು ಖುಷಿ. ಪಿತೃಪಕ್ಷದ ಪೂಜೆ ಅನ್ನೋದೇ ಏನು ಅಂತ ನಮಗೆ ಗೊತ್ತಿರಲಿಲ್ಲ, ನಮಗೆ ಅಲ್ಲ ಯಾರಿಗೂ ಗೊತ್ತಿರಲ್ಲ ಚಿಕ್ಕ ವಯಸ್ಸಲ್ಲಿ. ಸೊ ಚಿಕ್ಕಪ್ಪನ ಮಕ್ಕಳು ಎಲ್ಲ ಸೇರ್ಕೊತಾ ಇದ್ವಿ. ಫಸ್ಟು ನಮಗೆ ತಾತ ಅಜ್ಜಿ ಇದ್ದರು, ಆಮೇಲೆ ತಾತ ಹೋದರು, ಅಜ್ಜಿ ಹೋದರು, ಆಮೇಲೆ ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಅವರು ಕೂಡ ಒಬ್ಬೊಬ್ಬರೇ ಹೋದ್ಮೇಲೆ ಈಗ ಯಾರೂ ಮಾಡೋರೇ ಇಲ್ಲ ಊರ ಕಡೆ. ಊರ ಕಡೆ ಮಾಡಿದ್ರೇ ಇದೆಲ್ಲ ಎಲ್ಲ ಒಟ್ಟು ಕುಟುಂಬದಲ್ಲಿ ಎಲ್ಲರೂ ಸೇರಿಕೊಂಡು ಪೂಜೆ ಮಾಡೋದ್ರಲ್ಲಿ ಇರೋ ಖುಷಿನೇ ಬೇರೆ. ಬಟ್ ಇವಾಗ ಹಂಗಾಗಲ್ಲ, ಎಲ್ಲರೂ ಅವ್ರವ್ರ ಮನೇಲಿ ಮಾಡ್ಕೊತವ್ರೆ.
ಯಾಕೆ
ಪಿತೃಪಕ್ಷ ಮುಗಿಯೋದ್ರೊಳಗಡೆ ಮುಗಿಸ್ತಾ ಇದೆಯಾ?
ಮತ್ತೆ ಮಾಡಿ ಸಾಧ್ಯ ಆಗ್ಬೇಕಲ್ವಾ?
ಅಲ್ಲ, ಅವ್ರಿಗೆ ಟೈಮಿಂಗ್ಸ್ ಇದೆಯಲ್ಲ ಇರೋದು. ನೀನೇ ಆಗ್ತಿದ್ಯಾ?
ಏ ಈ ಸರಿ ಅಮಾವಾಸ್ಯೆ ಜ್ಞಾನ ಬರ್ತಾನೆ ಸೂರ್ಯ ಮಾಡಿಲ್ಲ ಒಂದ್ಸಲ.
ಹಾಂ, ಸೂರ್ಯಗ್ರಹಣ
ಹಾಂ.
ಒಂದು ಒಂದ್ಸತಿ ಹಂಗೆಲ್ಲ ಒಂದ್ಸತಿ ಮಾಡಿದ್ರು, ಅವ್ರು ಕ್ಲಿಯರ್ ಆಗಿತ್ತು. ಕಳೆದೋಗಿದೆ ಯಾಕೋ ಈ ಸತಿ.
ಅದಕ್ಕೆ ಇಟ್ಟಿರೋದು ಅದನ್ನು.
ಎಲ್ಲರೂ ಬರೋಕ್ಕೂ ಮುಂಚೆನೇ ಅಡುಗೆ ಎಲ್ಲ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿ ಎಡೆ ಮಾಡೋಣ ಅನ್ನೋಷ್ಟರಲ್ಲಿ ಎಲ್ಲರೂ ಬಂದೇ ಬಿಟ್ಟರು. ಸೊ ಅದು ಕರೆಕ್ಟ್ ಟೈಮು ಮೂರು ವರ್ಷದಿಂದನೂ ಅಷ್ಟೇ. ಇನ್ನೇನು ನಾವು ಪೂಜೆಗೆಲ್ಲ ರೆಡಿ ಮಾಡಿ ಇನ್ನೇನು ದೀಪ ಹಚ್ಚಬೇಕು, ಆ ಟೈಮ್ಗೆ ಎಲ್ಲರೂ ಬರ್ತಾರೆ. ಅದೊಂಥರ ಖುಷಿ ನಮಗೆ, ಕರೆಕ್ಟ್ ಟೈಮಿಗೆ ಬರ್ತಾರಲ್ಲ ಎಲ್ಲರೂ ಅನ್ನೋ ಥರ. ಸೊ ಇನ್ನೇನು ಒಬ್ಬಟ್ಟು ತೊಟ್ಟಿದೆಲ್ಲ ಆಯಿತು ದೇವ್ರಿಗೆ. ಈ ಸರಿ ನಾನು ಆವಾಗಲೇ ಹೇಳ್ದಂಗೆ ಆ ಕಡೆ ಇರೋದು ಪತಿಯವರ ತಾತ ಅಜ್ಜಿ, ಈ ಕಡೆ ಇರೋದು ನಮ್ಮ ತಾತ ಅಜ್ಜಿ. ಈ ಪೂಜೆಯಲ್ಲಿ ಇನ್ನೂ ಒಬ್ಬರು ಇದ್ದಾರೆ, ಅವರು ನಮ್ಮ ಅತ್ತೆ. ನಮ್ಮ ಅತ್ತೆ ಅಂದರೆ ನಮ್ಮ ಅಪ್ಪಾಜಿಯವರ ತಂಗಿ. ಮುಂಚೆ ಊರಲ್ಲೆಲ್ಲ ಅವ್ರನ್ನೂ ಕೂಡ ಪೂಜೆ ಮಾಡ್ತಾಯಿದ್ರು. ಸೊ ಹಾಗಾಗಿ ನಾನು ಕೂಡ ಅದನ್ನೇ ಕಂಟಿನ್ಯೂ ಮಾಡಿದೆ. ತಾತ ಅಜ್ಜಿ ಜೊತೆ ನಮ್ಮ ಅತ್ತೆನೂ ಪೂಜೆ ಮಾಡಿದೆ. ನಾನು ಹುಟ್ಟೋಕ್ಕೂ ಮುಂಚೆನೇ ಅವ್ರು ತೀರೋಗಿದ್ರು. ನಾವಂತೂ ನೋಡಿಲ್ಲ ಅವ್ರನ್ನ, ಹೆಸ್ರೇಳಿ ಪೂಜೆ ಮಾಡ್ತೀವಿ ಅಷ್ಟೇ. ಒಬ್ಬೊಬ್ಬರು ಹೇಳ್ತಾರೆ, ಇಲ್ಲ ನೀವು ಒಂದು ಎಲೆಲೇ ಎಲ್ಲರನ್ನೂ ಹೆಸ್ರೇಳಿ ನೀವು ಎಡೆ ಇಕ್ಕಬೇಕು ಅಂತಾರೆ. ಬಟ್ ನನಗೆ ಗೊತ್ತಿರೋಂಗೆ ನಮ್ಮನೇಲಿ ಪೂಜೆ ಮಾಡೋದೇನು ಅಂದರೆ ಒಬ್ಬೊಬ್ಬರು ಹೆಸ್ರಿಗೆ ಒಂದೊಂದು ಎಲೆ ಅನ್ನೋ ಥರ ನಾವು ಇಟ್ಟು ಪೂಜೆ ಮಾಡ್ತೀವಿ. ನಮ್ಮ ಕಡೆ ಈ ಮಾರ್ನಮಿ ಹಬ್ಬ ಎಲ್ಲ ಸಂಜೆ ಹೊತ್ತು ಪೂಜೆ ಮಾಡ್ತಾಯಿದ್ರು. ಆವಾಗ ನಮ್ಮ ತಾತ ಅಜ್ಜಿ ಇದ್ದಾಗ ನಾವು ಚಿಕ್ಕ ವಯಸ್ಸಲ್ಲಿ ಊರಿಗೆ ಹೋಗಬೇಕಾದ್ರೆ. ಬಟ್ ಇದನ್ನು ಮಧ್ಯಾಹ್ನದ ಹೊತ್ತೇ ಪೂಜೆ ಮಾಡಬೇಕು.
ಏ ಜಾಸ್ತಿ ಜಾಸ್ತಿ ಹಾಕುನು.
ಯಾಕೆ ಈ ಪೂಜೆನ ಮಧ್ಯಾಹ್ನದ ಹೊತ್ತೇ ಮಾಡಬೇಕು ಅಂದರೆ, ಬೆಳಗ್ಗೆ ಸಂಜೆ ಹೊತ್ತು ನಾವು ದೇವ್ರ ಪೂಜೆ ಮಾಡ್ತಾ ಇರ್ತೀವಿ, ಸಂಜೆ ಬೆಳಗ್ಗೆ ಹೊತ್ತು ದೇವ್ರ ಸಂಚಾರ ಮಾಡ್ತಿರ್ತಾರಂತೆ. ಅದಕ್ಕಾಗಿ ಇದನ್ನು ಮಧ್ಯಾಹ್ನದ ಹೊತ್ತು ಮಾಡಬೇಕು. ದೇವ್ರುಗಳು ಸಂಚಾರ ಮಾಡಬೇಕಾದ್ರೆ ಪಿತೃಪಕ್ಷದವರು ಬರೋಕ್ಕಾಗಲ್ಲ, ಹಾಗಾಗಿ ಮಧ್ಯಾಹ್ನದ ಹೊತ್ತು ಮಾಡಬೇಕು. ಊಟ ಎಲ್ಲ ಮುಗಿಸ್ಕೊಂಡು ಪತಿಯವರ ಅಪ್ಪ, ಅವ್ರ ಚಿಕ್ಕಮ್ಮ, ಅವ್ರ ಅತ್ತೆ ಮಗ ಅವರೆಲ್ಲರೂ ಹೊರಗೆ ಹೊರಟರು. ಈ ಪೂಜೆಯಲ್ಲಿ ಪಾಯಸ ವಡೆನ ನೈವೇದ್ಯ ಮಾಡಬೇಕು ತಾತ ಅಜ್ಜಿಗೆ ಅಂತ ಹೇಳ್ತಾರೆ. ಬಟ್ ನಾನು ಒಬ್ಬಟ್ಟನ್ನ ಮಾಡಿದೆ. ಏನಕ್ಕೆ ಒಬ್ಬಟ್ಟನ್ನ ಮಾಡಿದೆ ಅಂದರೆ, ಫಸ್ಟ್ನೇ ಸರಿ ನಾನು ಒಬ್ಬಟ್ಟು ಮಾಡಿ ಎಡೆ ಇಟ್ಟಾಗ ಸಾಲಾಗಿ ಇರುವೆಗಳು ಬಂದು ತಿಂತಾಯಿದ್ವು. ಅದು ನೋಡಿ, ಓ ತಾತ ಅಜ್ಜಿಗೆ ಒಬ್ಬಟ್ಟಂದರೆ ಇಷ್ಟನೇನೋ ಅನ್ನೋ ಒಂದು ಆ ಥರ ಒಂದು ಸೆಂಟಿಮೆಂಟಲ್ಲಿ ನಾನು ಒಬ್ಬಟ್ಟನ್ನೇ ಮಾಡಿದೆ. ಬಟ್ ಈ ಸರಿ ಹೆಂಗಾಯಿತು ಅಂತಂದರೆ ಅದೇನೋ ಗೊತ್ತಿಲ್ಲ, ಇದು ಮೂರನೇ ವರ್ಷ ನಾನು ಪೂಜೆ ಮಾಡ್ತಾಯಿರೋದು. ತುಂಬ ಅಂದರೆ ತುಂಬಾ ಸ್ಟ್ರೈನ್ ಆಗೋಯಿತು. ಯಪ್ಪ ಸಾಕಪ್ಪ, ಈ ಹಬ್ಬನೂ ಸಾಕು, ಮಾಡೋದು ಸಾಕು ಅನ್ನೋಷ್ಟು ಬೇಜಾರಾಗೋಯಿತು ನನಗೆ. ಅದು ಏಕೆ ಅಂತ ಗೊತ್ತಾಗಿಲ್ಲ. ಹೋದ ವರ್ಷ ಏನು ಈ ಥರ ಏನು ಎಕ್ಸ್ಪೀರಿಯೆನ್ಸ್ ಆಗಿರಲಿಲ್ಲ. ಅದಕ್ಕೆ ನಾನು ಅಂದ್ಕೊಂಡೆ, ಇಲ್ಲ ಇನ್ನು ಮುಂದಿನ ವರ್ಷದಿಂದ ನಾನು ಕೂಡ ಪಾಯಸನೇ ಮಾಡಬೇಕು, ಸ್ವಲ್ಪ ರಿಸ್ಕ್ ಕಡಿಮೆ ಆಗುತ್ತೆ ಅಂತ ಅನ್ನಿಸ್ತು. ಸಾಮಾನ್ಯ ತಾತ ಅಜ್ಜಿದಿರಿಗೆಲ್ಲ ಒಬ್ಬಟ್ಟಂದ್ರೇ ಇಷ್ಟ.
ಏನಪ್ಪ?
ಕಲ್.
ಏನು ಬರ್ತೀವಿ ಅಂತ ಕೇಳಿದ್ದಾರೆ ಎತ್ಬಿಟ್ಟಿರೋದು.
ಹ್ಞೂ, ಸರಿ ಎತ್ಬಿಟ್ಟಿದ್ವಲ್ಲ, ಅದಕ್ಕೆ ಇಲ್ಲಾಂದ್ರೆ ಎತ್ಬಿಡ್ತಾ ಇದೆ ಈ ಸರಿ ಅದಕ್ಕೆ ಕೇಳಿದ ಅವಾಗಲೇ.
ಹ್ಞೂ. ಬಿಟ್ಟ.
ಪತಿಯವರೇ, ನೀವೇ ಪೂಜೆ ಮಾಡಿ ನಿಮ್ಮ ತಾತ ಅಜ್ಜಿಗೆ.
ಮನೆ ಯಾವ್ದು? ನನ್ನ ತಾತಿ ಮನೆ ಅಲ್ಲಿ ಎಡಮನೆ ಆಯ್ತಾ?
ಹಾ ಹಾ
ಸೋಲಪ್ಪ, ಅದು ಮಜ್ಜಿನ ಮನೆ.
ಅದೇ ರೀ. ಹಾ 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 ಹಾ
ಶಿವಗಿ ಬಿಟ್ಟಾಚೆ. ಅದು ಮಜ್ಜಿರೂರು.
ನಮ್ಮ ಅಜ್ಜಿ ತಾತನಲ್ಲಿ.
ಅಂದ್ರೆ ನಿಮ್ಮ ಅಮ್ಮನ ಅಪ್ಪ ಅಮ್ಮ ಅಲ್ಲಿ ಪೂಜೆ ಮಾಡಿದ್ರಾ?
ನಮ್ಮ ಅಮ್ಮರ ಅಪ್ಪ ಅಮ್ಮ. ಹ್ಮ್, ಅಲ್ಲಿ ಹೋಗಿದ್ದ. ಅಲ್ಲಿಂದ ಊರು, ಊರಿಂದ ಇಲ್ಲಿ.
<laughs>
ಏನ್ ಸಮಾಚಾರ? ಏನ್ ಜಾಸ್ತಿ ಗಲಾಟೆ ನಿಂದು? ತುಂಬಾ ಗಲಾಟೆ ಮಾಡ್ತೀನಿ ಮನೇಲಿ.
ಗಲಾಟೆ ಏನು ಸರಿಯಾಗಿ ಗೊತ್ತಿಲ್ಲ.
ಹೌದೇನಾ? ಗಲಾಟೆ ಎಂದು ಗೊತ್ತಿಲ್ವಾ?
ಅವ್ನು ಹೇರ್ ಸ್ಟೈಲ್ ಕಟಿಂಗ್ ಮಾಡ್ಸಿರೋ ಹಂಗೆ ಇರುತ್ತೆ ಅದು.
ಇಷ್ಟು ಬಿಟ್ರು
ಏನ್ ಗೊತ್ತು ಗಲಾಟೆ ಅಂದ್ರೆ?
ಬೈಯಲ್
ಮಾಡ್ಸ್ಕೊಂಡ್ರೆ ಅವ್ನು ಬರಲ್ಲ, ಇನ್ನೇನ್ ನೋಡು ಅವ್ನ ಹೇರ್ ಸ್ಟೈಲು.
ಯಾವುದು?
ಮುಂದ್ಗಡೆ ಫುಲ್ ಹಿಂಗೆ ನಿಂತೈತೆ ನಾವು.
ಸ್ಟ್ರೈಟ್ ಮಾಡ್ತಾರಲ್ಲ, ಡಬಲ್ ಫೋನ್ ಇದ್ರೆ ಸ್ಟ್ರೈಟ್ ಮಾಡ್ತಾರಲ್ಲ.
ಮಾಡ್ತಾರೆ, ಇವ್ನು ಬಗ್ಗಲ್ಲ.
ಅದು ಸ್ವಲ್ಪ ದಿನ.
ನಾನು ಮುಂದೆ ಕಟಿಂಗ್ ಮಾಡಿಸಿ ಅಂತ ಹೇಳ್ತಾರೆ, ಮುಂದೆ ಕಟ್ ಮಾಡಿದ್ದೀನಿ ಅವತ್ತು. ಇಲ್ಲ, ಹಿಂದೆ ನಿಂತಿರೋ ಜಾಸ್ತಿ.
ಅವನಿಗೆ ತೋರಿಸ್ರೆ ಅಷ್ಟೇ ಹೆಂಗೆ ನಿಂತೈತೆ ನೋಡಿ. ಏನು ಎರಡು ಟವಲ್ ಸುತ್ತಿಟ್ಟಿದ್ದು ಅದೇ ಹೇಳಿ, ಅದೇ ಅದೇ ಇದಾಗೋಯ್ತು.
ಕಟ್ಟಾಗ್ಬಿಟ್ಟಿದ್ದೀರಲ್ವ? ವೆಲ್ಡಿಂಗ್ ಮಾಡು, ವೆಲ್ಡಿಂಗ್ ಮಾಡು. ವೆಲ್ಡಿಂಗ್ ಇದೆಯಲ್ಲ, ಬರ್ನಾಗ್ಬಿಡುತ್ತೆ.
ಬರ್ನಾಗ್ಬಿಡ್ತದೆ.
ಬೇಕಿಂಗ್ ಏನು ಮಾಡ್ತಾರೆ?
ಎತ್ಕೊಂಡು ನಾವು
ಎತ್ಕೊಂಡು ಏನ್ ಮಾಡ್ತಾರೆ?
ಅದು ಎತ್ಕೊಂಡು ಆ ಸೈಕಲ್ ಎತ್ಕೊಂಡು ಹೋಗ್ತೇನೆ.
ಎಲ್ಲ ಎತ್ಕೊಂಡು ಹೋಗ್ತೀವಿ.
ಅದೇ.
ಅಲ್ಲೇ ಇದೆ.
ಇರು ಓಯ್.
ಅದಕ್ಕೆ ಹಾಕೋದು.
ಅದಕ್ಕೆ ಧೂಪ ಹಾಕ್ರಿ ಅದಕ್ಕೆ.
ಹ್ಮ್ ಅದಕ್ಕೆ ಅದಕ್ಕೆ.
ಕರೆಕ್ಟ್ ಹಾಕಪ್ಪ.
ಅದ್ರಲ್ಲಿ ಸ್ವಲ್ಪ ಕರ್ಪೂರ ಉಂಡೆ ಚೆನ್ನಾಗಿ.
ಹಾ, ಅಷ್ಟೇ ಸೆಂಟ್ರಲ್ ಲೇಬರ್ ಹಾಕ್ಬೇಕು ಅಷ್ಟೇ ತಾನೇ ಅದು.
ಹ್ಮ್.
ಅಂಕಲ್.
ಇಲ್ಲ, ಅವ್ರ ಅಪ್ಪನ ಜೊತೆ ಮಾತ್ರ. ಶಶಿಗೆ ಒಬ್ಬಟ್ಟು.
ಶಶಿನ ಮಾಡಿದ್ದು.
ಮಧ್ಯಾಹ್ನ ಬಂದಿದ್ದಲ್ಲ. ಬೆಳಿಗ್ಗೆ ಎಲ್ಲ ಒಂದು
ಸೈಡಿಗೆ ಬರೋ, ಸೈಡಿಗೆ ಬರೋ.
ಬಂದು ಊಟ ಮಾಡ್ತೀನಿ ಆಮೇಲೆ.
ಫಸ್ಟ್ ಊಟ, ಆಮೇಲೆ ಆಟ.
ಪ್ರೆಸಿಡೆಂಟ್ ತಾನೇ ಅದು?
ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.